ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತವು 2029ರೊಳಗೆ 50,000 ಕೋಟಿ ರಕ್ಷಣಾ ರಫ್ತು ಗುರಿ ತಲುಪುವ ದೊಡ್ಡ ಯೋಜನೆಯನ್ನು ಹಾಕಿಕೊಂಡಿದೆ. ಕಳೆದ ಒಂದು ದಶಕದಲ್ಲಿ ನಮ್ಮ ರಕ್ಷಣಾ ರಫ್ತು 35 ಪಟ್ಟು ಹೆಚ್ಚಾಗಿದೆ. ಈ ಆರ್ಥಿಕ ವರ್ಷದಲ್ಲಿ 30,000 ಕೋಟಿ ರಫ್ತು ಸಾಧನೆ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ. 2013-14ರಲ್ಲಿ ಕೇವಲ 686 ಕೋಟಿ ಇದ್ದ ರಫ್ತು 2024ರಿಂದ 25ರಲ್ಲಿ ಸುಮಾರು 23,622 ಕೋಟಿಗೆ ಏರಿದೆ. ಇಂದಿಗೆ ಭಾರತದ ರಕ್ಷಣಾ ಉತ್ಪನ್ನಗಳು 100ಕ್ಕೂ ಹೆಚ್ಚು ದೇಶಗಳಿಗೆ ರಫ್ತು ಮಾಡಲಾಗುತ್ತಿದೆ ಎಂದು ರಕ್ಷಣಾ ಸಚಿವರಾದ Rajnath Singh ಘೋಷಿಸಿದ್ದಾರೆ. ಇದರ ಜೊತೆಗೆ ದೇಶೀಯ ರಕ್ಷಣಾ ಉತ್ಪಾದನೆ 2014ರಲ್ಲಿ 40,000 ಕೋಟಿಯಿಂದ ಆರಂಭವಾಗಿ 2024-25ರಲ್ಲಿ 1.5 ಲಕ್ಷ ಕೋಟಿ ದಾಟಿದೆ. ಇತ್ತೀಚಿನ ಹಣಕಾಸು ವರ್ಷದಲ್ಲಿ ಇದು 2 ಲಕ್ಷ ಕೋಟಿ ತಲುಪುವ ನಿರೀಕ್ಷೆ ಇದೆ. ವಿಶ್ವ ನಾಯಕರ ಫೋರಂನಲ್ಲಿ ಮಾತನಾಡಿದ ಸಚಿವರು, ಭಾರತ ಈಗ ನ್ಯಾಯಯುತ ಜಾಗತಿಕ ವ್ಯವಸ್ಥೆ ನಿರ್ಮಾಣದಲ್ಲಿ ನಾಯಕತ್ವ ವಹಿಸುತ್ತಿದೆ ಎಂದು ತಿಳಿಸಿದ್ದಾರೆ. ಅವರು ಕಳೆದ ವರ್ಷಗಳಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ಸಾಧಿಸಿದ ಅಭೂತಪೂರ್ವ ಪ್ರಗತಿಯನ್ನು ಹೈಲೈಟ್ ಮಾಡಿದರು. ಭಾರತ ಈಗಾಗಲೇ 509 ಪ್ಲಾಟ್ಫಾರ್ಮ್ಗಳು, ಸಿಸ್ಟಮ್ಗಳು ಮತ್ತು ಶಸ್ತ್ರಾಸ್ತ್ರಗಳ ಪಾಸಿಟಿವ್ ಇಂಡಿಜಿನೈಸೇಷನ್ ಲಿಸ್ಟ್ ಬಿಡುಗಡೆ ಮಾಡಿದೆ. ಇವೆಲ್ಲವನ್ನು ಮುಂದೆ ದೇಶದಲ್ಲೇ ಕಡ್ಡಾಯವಾಗಿ ಉತ್ಪಾದಿಸಬೇಕಾಗಿದೆ. ಇದೇ ರೀತಿ ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳು ತಮ್ಮದೇ ಆದ 5,000ಕ್ಕೂ ಹೆಚ್ಚು ಉಪಕರಣಗಳು, ಸ್ಪೇರ್ಗಳು ಮತ್ತು ಭಾಗಗಳನ್ನು ಒಳಗೊಂಡ ಇಂಡಿಜಿನೈಸೇಷನ್ ಪಟ್ಟಿಯನ್ನು ಹೊರತಂದಿದೆ. ಸರ್ಕಾರವು ರಕ್ಷಣಾ ಬಂಡವಾಳ ಖರೀದಿ ಬಜೆಟ್ನ 75%ವನ್ನು ಭಾರತೀಯ ಕಂಪನಿಗಳಿಗೆ ಮೀಸಲು ಮಾಡಿದೆ. Rajnath Singh ಅವರು, ಆತ್ಮನಿರ್ಭರ ಭಾರತ ದೃಷ್ಟಿಕೋನವು ಕೇವಲ ಆಮದು ಕಡಿಮೆ ಮಾಡುವುದಲ್ಲ, ಬದಲಾಗಿ ವಿಶ್ವಮಟ್ಟದ ಸಾಮರ್ಥ್ಯ ಹೊಂದಿದ ಭಾರತೀಯ ಉದ್ಯಮಗಳನ್ನು ನಿರ್ಮಿಸುವುದು. ನಾವು ನಮ್ಮ ದೇಶೀಯ ಅಗತ್ಯಗಳನ್ನು ಪೂರೈಸುವುದಷ್ಟೇ ಅಲ್ಲ, ಉತ್ತಮ ಗುಣಮಟ್ಟದ ರಕ್ಷಣಾ ಉತ್ಪನ್ನಗಳನ್ನು ವಿಶ್ವಕ್ಕೆ ರಫ್ತು ಮಾಡುವ ಗುರಿ ಹೊಂದಿದ್ದೇವೆ. ಇತ್ತೀಚಿನ ಸಾಧನೆಗಳಲ್ಲೂ ಪ್ರಮುಖವಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HALಗೆ 97 Tejas fighter ಜೆಟ್ಗಳ 66,000 ಕೋಟಿ ಮೌಲ್ಯದ ಆರ್ಡರ್ ಬಂದಿದೆ. ಇದಕ್ಕೆ ಮುಂಚೆ 83 ತೇಜಸ್ ವಿಮಾನಗಳ ನಿರ್ಮಾಣಕ್ಕಾಗಿ 48,000 ಕೋಟಿ ಮೌಲ್ಯದ ಆರ್ಡರ್ ಈಗಾಗಲೇ ಬಂದಿದೆ. ನಮ್ಮ ತೇಜಸ್ ಯುದ್ಧ ವಿಮಾನವು ಭಾರತದ ಸ್ವದೇಶಿ ರಕ್ಷಣಾ ಸಾಮರ್ಥ್ಯದ ಒಂದು ಅದ್ಭುತ ಉದಾಹರಣೆಯಾಗಲಿದೆ. ನಾವು ಐದನೇ ತಲೆಮಾರಿನ ಯುದ್ಧ ವಿಮಾನ ಮತ್ತು ಇಂಜಿನ್ಗಳನ್ನು ಭಾರತದಲ್ಲೇ ತಯಾರಿಸಲು ಹೆಜ್ಜೆ ಇಟ್ಟಿದ್ದೇವೆ. ರಕ್ಷಣಾ ಬಜೆಟ್ ಕೂಡ ಕಳೆದ 10 ವರ್ಷಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಿದೆ. 2013-14ರಲ್ಲಿ 2.53 ಲಕ್ಷ ಕೋಟಿ ಇದ್ದ ಬಜೆಟ್ 2024-25ರಲ್ಲಿ 6.22 ಲಕ್ಷ ಕೋಟಿ ತಲುಪಿದೆ. ಇತ್ತೀಚಿನ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿ ನಡೆದ ನಂತರ ಇದನ್ನು ಇನ್ನಷ್ಟು ಹೆಚ್ಚಿಸುವ ಯೋಜನೆ ಸರ್ಕಾರ ಹೊಂದಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.